ನಮಸ್ಕಾರ. ಕೇಳ್ರಿ, ಶುರು ಮಾಡಕ್ಕಿಂತ ಮುಂಚೆ ಒಂದು ಸಣ್ಣ ವಿಷಯ ಹೇಳಬೇಕಾಗಿತ್ತು. ನಾನು ಸೆಬಿ ಕಡೆ ನೋಂದಾಯಿತ ಸಲಹೆಗಾರ ಅಲ್ಲ ಮೈರೇರೆ. ಇಲ್ಲಿ ಮಾತಾಡೋದೆಲ್ಲ ಆ, ಬರೀ ತಿಳುವಳಿಕೆಗೋಸ್ಕರ ಅಷ್ಟೇ, ಶೈಕ್ಷಣಿಕ ಉದ್ದೇಶಕ್ಕಾಗಿ ತಿಳ್ಕೊಳ್ರಿ, ಆಯ್ತಾ? ಇವತ್ತೊಂದು ಮಜಾ ವಿಷಯದಾಗ ಇಳಿಯೋಣ. ಒಂದು ಕಂಪನಿ ಅನ್ನೋ ವಿಚಾರ ಹುಟ್ಟತ್ತಲ್ಲ, ಅದು ಹೆಂಗ್ ಹೆಂಗೆ ಬೆಳಿತೈತಿ, ಆಮೇಲೆ ಶೇರ್ ಮಾರ್ಕೆಟ್ನಾಗ ಬಂದು ದೊಡ್ಡದಾಗೋ ತನಕ ಅದರ ಕತೆ ಏನಿರ್ತೈತಿ, ಅದರ ಬಗ್ಗೆ ಮಾತಾಡೋಣ. ನಮ್ಮ ಕೈಯಾಗ ಝೇರೋದಾ ವಾರ್ಸಿಟಿದವ್ರು ಬರೆದ I P O markets ಲೇಖನದ ಕೆಲವು ಮುಖ್ಯ ಭಾಗಗಳದು. ಅದ್ರಾಗ ಏನದು ಅಂತ ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ ಬರ್ರಿ. ಹಂಗಾರ ಒಂದು ಬಿಸ್ನೆಸ್ ಐಡಿಯಾದಿಂದ ಶುರುವಾಗಿ ಸೀದಾ I P O ತನಕ ಹೋಗೋ ಈ ಪಯಣ ಹೆಂಗಿರ್ತೈತಿ, ಏನೇನ್ ಘಟ್ಟಗಳು ಬರ್ತಾವೋ ನೋಡೋಣ. ಒಂದು ಕಲ್ಪನೆ ಮಾಡ್ಕೊಳ್ರಿ. ಒಬ್ಬ ಮಸ್ತ್ ಉತ್ಸಾಹಿ ವ್ಯಕ್ತಿ ಅದಾನ. ಅವಂಗೊಂದು ಭಾರಿ ಐಡಿಯಾ ಹೊಳ್ದೈತಿ, ಆರ್ಗಾನಿಕ್ ಕಾಟನ್ ಟೀ ಶರ್ಟ್ ಮಾಡಿ ಮಾರೋದು. ಡಿಸೈನ್ ಎಲ್ಲ ಭಿನ್ನ ಅದು, ರೇಟು ಚಲೋ ಐತಿ, ಕ್ವಾಲಿಟಿನೂ ಫಸ್ಟ್ ಕ್ಲಾಸ್. ಆದ್ರೆ ಈ ಕನಸು ನನ್ಸ್ ಮಾಡಕ್ಕೆ ದುಡ್ಡು ಬೇಕಲ್ಲ. ಮೊದಲ ಹೆಜ್ಜೆ ಏನು? ಸಾಮಾನ್ಯವಾಗಿ ಫ್ಯಾಮಿಲಿ ಫ್ರೆಂಡ್ಸ್ ಹತ್ರ ಹೋಗಿ ಕೇಳ್ತಾರ, ಹೌದಲ್ರಿ?
ಹೌದು, ಕರೆಕ್ಟ್ ಹೇಳಿದ್ರಿ. ಅದಕ್ಕೆ ಆ, ವ್ಯವಹಾರಿಕ ಭಾಷೆಯಾಗ ಏಂಜಲ್ ಇನ್ವೆಸ್ಟಿಂಗ್ ಅಂತ ಕರೀತಾರ. ಇವ್ರು ಇವ್ರು ಕೊಡೋ ಆರಂಭಿಕ ಬಂಡವಾಳಕ್ಕ ಸೀಡ್ ಫಂಡ್ ಅಂತಾರ.
ಸೀಡ್ ಫಂಡ್.
ಹ್ಮ್ ಹೌದು.
ಹಾಂ.
ಉದಾಹರಣೆಗೆ ಒಂದು ಐದು ಕೋಟಿ ರೂಪಾಯಿ ಬಂಡವಾಳ ಬಂತು ಅಂತ ತಿಳ್ಕೊಳ್ರಿ. ಆವಾಗ ಕಂಪನಿ ತನ್ನ ಪ್ರತಿ ಷೇರಿನ ಫೇಸ್ ವ್ಯಾಲ್ಯೂ, ಅಂದ್ರೆ ಮುಖಬೆಲೆ, ಅದೊಂದು ಶುರುವಿಗೆ ಇಡೋ ಸಾಂಕೇತಿಕ ಬೆಲೆ ಅಷ್ಟೇ, ಅದನ್ನ ಹತ್ತು ರೂಪಾಯಿ ಅಂತಿಟ್ರೆ, ಹೌದು, ಅವ್ರ ಕಡೆ ಒಟ್ಟು ಐವತ್ತು ಲಕ್ಷ ಷೇರ್ಗಳು ಆದಂಗಾಗ್ತಾವ್.
ಓಕೆ, ಹತ್ತು ರೂಪಾಯಿ.
ಈ ಫೇಸ್ ವ್ಯಾಲ್ಯೂ ಲೆಕ್ಕಾಚಾರಕ್ಕಷ್ಟೇ. ಆಮೇಲೆ ಮಾರ್ಕೆಟ್ ವ್ಯಾಲ್ಯೂ ಬೇರೆನೇ ಇರ್ತೈತಿ.
ಓಹೋ, ಸರಿ ಸರಿ. ಹಂಗಾರೆ ಈ ಐದು ಕೋಟಿಯಿಂದ ಬಿಸ್ನೆಸ್ ಶುರುವಾಗ್ತೈತಿ. ಒಂದ್ ಸಣ್ಣ ಫ್ಯಾಕ್ಟ್ರಿ ಹಾಕಿದ್ರು, ಒಂದ್ ಅಂಗಡಿ ತೆಗೆದ್ರು ಅಂತ ಇಟ್ಕೊಳ್ಳೋಣ. ವ್ಯಾಪಾರನೂ ಚಲೋ ನಡೀಲಾಕತ್ತೈತಿ. ಆದ್ರ ಬಿಸ್ನೆಸ್ ಬೆಳೆದ ಮೇಲೆ ಇಷ್ಟೇ ದುಡ್ಡು ಸಾಕಾಗೋದಿಲ್ಲಲ್ಲ.
ಖಂಡಿತ ಸಾಕಾಗಲ್ಲ. ಕಂಪನಿ ಬೆಳೀತಾ ಹೋದಂಗೆ ಇನ್ನ ಇನ್ನ ಹೆಚ್ಚು ದುಡ್ಡಿನ ಅವಶ್ಯಕತೆ ಬರ್ತೈತಿ. ಆಗ ವೆಂಚರ್ ಕ್ಯಾಪಿಟಲ್ ಅಂದ್ರೆ ವಿ ಸಿ ದವರು ಬರ್ತಾರ.
ಹಾ, ವಿ ಸಿಗಳು.
ಹೌದು, ಇದನ್ನ ಸೀರೀಸ್ ಎ ಫಂಡಿಂಗ್ ಅನ್ಬಹುದು. ವಿಸಿಗಳು ಏಂಜಲ್ ಹೂಡಿಕೆದಾರರಿಗಿಂತ ದೊಡ್ಡ ಮೊತ್ತ ಹಾಕ್ತಾರ, ಯಾಕಂದ್ರೆ ಕಂಪನಿ ಒಂದು ಹಂತಕ್ಕೆ ಬಂದಿರ್ತೈತಿ.
ಹೌದು, ಸ್ವಲ್ಪ ರಿಸ್ಕ್ ಕಡಿಮೆ ಆಗಿರ್ತೈತಿ.
ಹೌದು, ಆದ್ರೂ ರಿಸ್ಕ್ ಇದ್ದೇ ಇರ್ತೈತಿ ಬಿಡ್ರಿ. ಪ್ರತಿ ಹಂತದ ಫಂಡಿಂಗ್ ನಂತರ ಕಂಪನಿಯ ವ್ಯಾಲ್ಯೂಯೇಷನ್, ಅಂದ್ರೆ ಅದರ ಒಟ್ಟು ಅಂದಾಜು ಮೌಲ್ಯ, ಅದು ಹೆಚ್ಚಾಗೋ ಸಾಧ್ಯತೆ ಇರ್ತೈತಿ.
ಹ್ಮ್ ಹ್ಮ್ ವ್ಯಾಲ್ಯೂಯೇಷನ್ ಜಾಸ್ತಿ ಆಗ್ತೈತಿ, ಯಾಕಂದ್ರೆ ಬಿಸ್ನೆಸ್ಸನ್ನ ಬೆಳವಣಿಗೆ ಅದನ್ನ ತೋರಿಸ್ತಿರ್ತೈತಿ.
ಕರೆಕ್ಟ್.
ತಿಳಿತು. ಈಗೊಂದು ಮೂರ್ನಾಲ್ಕು ವರ್ಷ ಆತು, ಕಂಪನಿ ಇನ್ನಷ್ಟು ಬೆಳೆದೈತಿ. ಬರೇ ಒಂದು ಊರಾಗಲ್ದಿರ ಬೇರೆ ಬೇರೆ ಸಿಟಿಗಳಾಗೂ ಅಂಗಡಿ ತೆಗಿಬೇಕು ಅಂತ ಯೋಚನೆ ಮಾಡ್ತಾರೆ. ದೊಡ್ಡ ಮಷಿನರಿ ತರಬೇಕು. ಇದಕ್ಕೆಲ್ಲ ಬೇಕಾಗೋ ಖರ್ಚಿಗೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಅಂದ್ರೆ CAPEX ಅಂತಾರಲ್ಲ.
ಹೌದು, CAPEX ಅಥವಾ ಬಂಡವಾಳ ವೆಚ್ಚ. ಅದಕ್ಕೆ ದುಡ್ಡು ಹೆಂಗೆ?
ಅದೇ, ದುಡ್ಡು ಹೆಂಗ್ ಕೂಡ್ಸೋದು ಈ ಹಂತದಾಗ?
ಹಾ, ಅದಕ್ಕೊಂದು ಮೂರ್ನಾಲ್ಕು ದಾರಿ ಅದಾವು ನೋಡ್ರಿ. ಒಂದು, ಕಂಪನಿ ಬಂದ ಲಾಭದಾಗನ ಸ್ವಲ್ಪ ದುಡ್ಡನ್ನ, ಅಂದ್ರೆ ಇಂಟರ್ನಲ್ ಅಕ್ರೂವಲ್ಸ್ ಅಂತಾರಲ್ಲ, ಅದನ್ನ ಬಳಸಬಹುದು.
ಓಕೆ, ಕಂಪನಿ ಲಾಭದಿಂದಲೇ.
ಹೌದು. ಎರಡನೇದು, ಇನ್ನೊಂದು ರೌಂಡ್ ವಿಸಿ ಫಂಡಿಂಗ್. ಅದನ್ನ ಸೀರೀಸ್ ಬಿ ಅನಬಹುದು.
Series B.
ಮೂರನೇದು, ಬ್ಯಾಂಕಿನಿಂದ ಸಾಲ, ಡೆಟ್ ತಗೋಬಹುದು. ಪ್ರತಿಯೊಂದಕ್ಕೂ ಅದರದೇ ಆದ ಪ್ಲಸ್ ಮೈನಸ್ ಅದಾವೋ. ಕಂಪನಿಯವರು ನೀಟಾಗಿ ಯೋಚನೆ ಮಾಡಿ ನಿರ್ಧಾರ ತಗೋಬೇಕು. ಈ ಹಂತದಾಗ ಸರಿಯಾದ ಹಣಕಾಸಿನ ನಿರ್ಧಾರ ತಗೊಂಡಿದ್ರಿಂಗಲೇ ನೋಡ್ರಿ, ಇನ್ಫೋಸಿಸ್, H D F C bank, Titan ಅಂತ ಕಂಪನಿಗಳು ಹೌದು, ಭಾರೀ ಪ್ರಮಾಣದ ಸಂಪತ್ತು ಸೃಷ್ಟಿ ಮಾಡ್ಯಾವ ಅಂತ ನಾವು ಕೇಳಿವಿ.
ಭಾರಿ ಬೆಳೆದು. ಓಕೆ ಓಕೆ ತಿಳಿತು, ಮುಂದೆ ಹೋಗೋಣ. ಈಗ ಕಂಪನಿ ಇಡೀ ದೇಶದಾಗ ಹರಡಬೇಕು, ಹೊಸ ಹೊಸ ಪ್ರಾಡಕ್ಟ್ಸ್ಗಳನ್ನ ತರಬೇಕು ಅಂತ ಇನ್ನೂ ದೊಡ್ಡ ಕನಸು ಕಾಣ್ತೈತಿ. ಈ ಟೈಮ್ನಾಗ ಪ್ರೈವೇಟ್ ಎಕ್ವಿಟಿ ಅಂದ್ರೆ ಪಿಇ ದವರು ಬರ್ತಾರ ಅಂತ ಕೇಳಿವಿ. ಇವರ ಪಾತ್ರ ಏನು? ವಿಸಿಗಿಂತ ಹೆಂಗೆ ಬೇರೆ ಇವರು?
ಕರೆಕ್ಟ್. ಪಿಇದವರು ಸಾಮಾನ್ಯವಾಗಿ ವಿಸಿಗಳಿಗಿಂತ ಇನ್ನಷ್ಟು ದೊಡ್ಡ ಮೊತ್ತದ ಹೂಡಿಕೆ ಮಾಡ್ತಾರ.
ಹೌದಾ? ಯಾತ?
ಯಾಕಂದ್ರೆ ಪಿಇ ಹೂಡಿಕೆದಾರರು ಬರೋ ಹೊತ್ತಿಗೆ ಕಂಪನಿಯ ಬಿಸ್ನೆಸ್ ಮಾಡೆಲ್ ಹೆಚ್ಚು ಕಡಿಮೆ ಸಾಬೀತಾಗಿರ್ತೈತಿ, ಕಂಪನಿ ಲಾಭದ ಕಡೆಗೆ ಹೊರಟಿರ್ತೈತಿ. ಹಂಗಾಗಿ ಅವರ ರಿಸ್ಕ್ ವಿಸಿಗಳಿಗಿಂತ ಕಡಿಮೆ ಇರ್ತೈತಿ.
ಓ, ಹಂಗ. ಊಹೋ, ಡೈರೆಕ್ಟಾಗಿ ಇನ್ವಾಲ್ವ್ ಆಗ್ತಾರಾ?
ಹೌದು, ಕಂಪನಿ ದಕ್ಷತೆ ಹೆಚ್ಚಿಸಾಕ, ಹೊಸ ಮಾರುಕಟ್ಟೆ ಪಡಿಯಾಕ್ ಸಹಾಯ ಮಾಡ್ತಾರ. ಅವ್ರದೊಂದು ಕ್ಲಿಯರ್ ಎಕ್ಸಿಟ್ ಸ್ಟ್ರಾಟಜಿನೂ ಇರ್ತೈತಿ. ಅಂದ್ರ ತಾವು ಹಾಕಿದ ದುಡ್ಡನ್ನ ಲಾಭದ ಜೊತೆ ವಾಪಸ್ ಹೆಂಗ್ ಪಡಿಬೇಕು ಅನ್ನೋ ಯೋಜನೆ.
ಅದು ಮುಂದೆ I P O ಆಗಿರ್ಬೋದಲ್ವಾ?
ಬಾಳಷ್ಟು ಸಲ ಹಂಗೇ ಇರ್ತೈತಿ. ಐಪಿಒ ಒಂದು ಮುಖ್ಯ ಎಕ್ಸಿಟ್ ದಾರಿಯೋರಿಗ.
ಬೇಷ್. ಈಗ ಕಂಪನಿ ಮತ್ತೂ ದೊಡ್ಡದಾಗಿ ಬರೇ ದೇಶದಾಗಲ್ಲ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಹೋಗ್ಬೇಕಂತೈತಿ.
ಹ್ಮ್
ಇದಕ್ಕೆ ಒಂದು ಅಂದಾಜು ಇನ್ನೂರು ಕೋಟಿ ರೂಪಾಯಿ ಬೇಕು ಅಂತಾರ. ಇಷ್ಟು ದೊಡ್ಡ ಮೊತ್ತಕ್ಕ ಏನ್ ಮಾಡೋದು, ವಿ ಸಿ, ಪಿಇ ಎಲ್ಲ ಆದ್ಮೇಲೆ?
ಇಲ್ ಬರ್ತೈತ್ ನೋಡ್ರಿ ಎಲ್ರೂ ಹೆಚ್ಚಾಗ್ ಕೇಳೋ ಪದ, ಇನಿಷಿಯಲ್ ಪಬ್ಲಿಕ್ ಆಫರ್, ಐಪಿಒ.
ಹಾ, I P O.
ಹೌದು, ಆರಂಭಿಕ ಸಾರ್ವಜನಿಕ ಕೊಡುಗೆ ಅಂತ ಕನ್ನಡದಾಗ ಹೇಳಬಹುದು. ಅಂದ್ರೆ ಕಂಪನಿ ಮೊದಲ ಬಾರಿಗೆ ತನ್ನ ಶೇರ್ಗಳನ್ನ ಸಾರ್ವಜನಿಕರಿಗೆ, ಅಂದ್ರೆ ನಮ್ಮ ನಿಮ್ಮಂತ ಸಾಮಾನ್ಯ ಹೂಡಿಕೆದಾರರಿಗೆ ಮಾರಾಟ ಮಾಡಿ ದೊಡ್ಡ ಪ್ರಮಾಣದ ಬಂಡವಾಳ ಸಂಗ್ರಹ ಮಾಡ್ತೈತಿ.
ಇದಕ್ಕೆ I P O ಅನ್ನೋದು?
ಇದಕ್ಕೆ ಐಪಿಒ ಅನ್ನೋದು ಇಷ್ಟು ದೊಡ್ಡ ಪ್ರಮಾಣದ ವಿಸ್ತರಣೆಗೆ ಅಥವಾ ಹಳೆ ಸಾಲ ತೀರ್ಸಾಕ ಅಥವಾ ಬೇರೆ ದೊಡ್ಡ ಯೋಜನೆಗಳಿಗೆ ಈ ರೀತಿ ಸಾರ್ವಜನಿಕರಿಂದ ಹಣ ಸಂಗ್ರಹ ಮಾಡೋದು ಒಂದು ಮುಖ್ಯ ದಾರಿ ಆಗ್ತೈತಿ. ಇದ್ರಿಂದ ಕಂಪನಿಗೆ ದೊಡ್ಡ ಮಟ್ಟದ ಮನ್ನಣೆ ಸಿಗ್ತೈತಿ, ಬ್ರ್ಯಾಂಡ್ ವ್ಯಾಲ್ಯೂ ಹೆಚ್ಚಾಗ್ತೈತಿ ಮತ್ತು ಮುಂಚೆ ಹೂಡಿಕೆ ಮಾಡಿದ ಏಂಜಲ್, ವಿಸಿ, ಪಿಇದವರಿಗೆ ಹೌದು, ತಮ್ಮ ಹೂಡಿಕೆಯಿಂದ ಲಾಭದ ಜೊತೆ ಹೊರಬರಲು ದಾರಿ ಮಾಡ್ಕೊಟ್ಟಂಗೂ ಆಗ್ತೈತಿ.
ಅವರಿಗೆ ಎಕ್ಸಿಟ್ ಸಿಕ್ಕಂಗೆ. ನೋಡಿದ್ರಲ್ಲ ಎಷ್ಟು ಮಜಾದ ಈ ಪಯಣ.
ಒಂದು ಸಣ್ಣ ಆರ್ಗ್ಯಾನಿಕ್ ಟಿ ಶರ್ಟ್ ಐಡಿಯಾದಿಂದ ಶುರುವಾಗಿ angel investors, venture capitalists, private equity,
ಹಂತ ಹಂತವಾಗಿ.
ಹೌದು, ಹಂತ ಹಂತವಾಗಿ ಅವರೆಲ್ಲರ ಸಹಾಯ ಪಡ್ಕೊಂಡು ಕೊನೆಗೆ ಸಾರ್ವಜನಿಕರ ಮುಂದೆ ಶೇರ್ ಇಟ್ಟು ಇನ್ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ದುಡ್ಡು ಕೂಡಿಸೋ ತನಕ ಒಂದು ಕಂಪನಿಯ ಪಯಣ ಹೆಂಗಿರ್ತೈತಿ ಅಂತ ಗೊತ್ತಾತು. ಎಷ್ಟು ರೋಚಕದಲ್ರಿ!
ಹೌದು, ನಿಜಕ್ಕೂ ರೋಚಕ ಪಯಣ. ಆದ್ರೆ ಇಲ್ಲಿ ಇನ್ನೊಂದು ಪ್ರಶ್ನೆ ಉಳಿತೈತೆ ನೋಡ್ರಿ. ಐಪಿಒದಿಂದ ಕಂಪನಿಗೆ ಬೇಕಾದ ದುಡ್ಡು ಸಿಕ್ತು ಸರಿ.
ಹ್ಮ್
ಆದ್ರ ಒಮ್ಮೆ ಶೇರ್ಗಳು ಶೇರ್ ಮಾರ್ಕೆಟ್ನಾಗ ಲಿಸ್ಟ್ ಆದ್ಮೇಲೆ ದಿನ ಖರೀದಿ ಮಾರಾಟ ಆಗೋಕ್ ಶುರು ಆಗ್ತಾವಲ್ಲ?
ಹೌದು, ಟ್ರೇಡಿಂಗ್ ಶುರು ಆಗ್ತೈತಿ.
ಆವಾಗ ಅದರ ಬೆಲೆ ದಿನಾ ಹೆಚ್ಚು ಕಡಿಮೆ ಆಗತೈತಿ. ಹಂಗಾದ್ರೆ ಶೇರ್ ಬೆಲೆ ಹೆಚ್ಚಾದ್ರ ಅಥವಾ ಕಡಿಮೆ ಆದ್ರ ಅದ್ರಿಂದ ಆ ಕಂಪ್ನಿಗೆ ನೇರವಾಗಿ ಪ್ರತಿದಿನ ಏನಾರ ಲಾಭ ಆಗ್ತೈತಾ, ನಷ್ಟ ಆಗ್ತೈತಾ?
ಒಳ್ಳೆ ಪ್ರಶ್ನೆ ಇದು. ಶೇರ್ ಮಾರ್ಕೆಟ್ನ ಬೆಲೆ ಏರಿಳಿತದಿಂದ ಕಂಪನಿಗೆ ಡೈರೆಕ್ಟ್ ಎಫೆಕ್ಟ್ ಏನಾಗ್ತೈತಿ?
ಹೌದು, ಐಪಿಒ ನಂತರ ಶೇರ್ ಬೆಲೆ ಏರಿಳಿತ ಕಂಪನಿಗೆ ಏನು ಮಹತ್ವ ಕೊಡ್ತೈತಿ? ಇದ್ರ ಬಗ್ಗೆ ಮುಂದೊಂದಿನ ವಿಚಾರ ಮಾಡೋಣ.